ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ನನ್ನ weight loss journey ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಆಲ್ಮೋಸ್ಟ್ ಫೋರ್ಟೀನ್ ಕೆ ಜಿ ಅಷ್ಟು ವೆಯ್ಟ್ ಲಾಸ್ನ ಮಾಡಿದ್ದೀನಿ. ಸೊ ಇದು ಹೇಗೆ ಮಾಡಿದೆ, ನಾನು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಿದೆ, ಹಾಗೆ ವಿತೌಟ್ exercise ನಾನು ಹೇಗೆ ವೆಯ್ಟ್ ಲಾಸ್ನ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಾವು ಎಕ್ಸಸೈಸ್ ಮಾಡಲೇಬೇಕು ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತ ಏನೂ ಇಲ್ಲ. ನಾವು ಪ್ರಾಪರ್ ಡಯಟು ಮತ್ತು ಸ್ವಲ್ಪ ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಿಕೊಂಡ್ರೆ ವೆಯ್ಟ್ ಲಾಸ್ನ ಆರಾಮಾಗಿ ಮಾಡ್ಬೋದು. ಸೊ ನಾನು ಏನೇನು ಟಿಪ್ಸ್ನ ಫಾಲೋ ಮಾಡಿದೆ, ನಾನು ಏನೇನು ಡಯಟ್ನ ಚೇಂಜಸ್ ಮಾಡಿಕೊಂಡೆ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟಿಪ್ ನಂಬರ್ ಒನ್ ಬಂದು morning drink. So morning drink ಅನ್ನೋದು ತುಂಬಾ ಈ ವೆಯ್ಟ್ ಲಾಸ್ಗೆ ಅಂದರೆ ಮೇನ್ ಪಿಲ್ಲರ್ ರೀತಿ. ಸೊ ಈ ಮಾರ್ನಿಂಗ್ ಡ್ರಿಂಕ್ನ ನಾವು ತಗೊಂಡ್ರೆ ವಿತೌಟ್ exercise ನಾವು ವೆಯ್ಟ್ ಲಾಸ್ನ ಮಾಡ್ಬೋದು. ಸೊ ನಾನು ಮೂರು ಮಾರ್ನಿಂಗ್ ಡ್ರಿಂಕ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗಿರುತ್ತೆ ಅದನ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಮೊದಲಿಗೆ ಫಸ್ಟ್ ಮಾರ್ನಿಂಗ್ ಡ್ರಿಂಕ್ ಯಾವುದಪ್ಪ ಅಂತ ಅಂದರೆ ಅದು ನಾನು ಪರ್ಸ್ನಲಿ ಯೂಸ್ ಮಾಡ್ತಿದ್ದಂಥ ಮಾರ್ನಿಂಗ್ ಡ್ರಿಂಕ್. ಯಾಕಂತ ಅಂದರೆ ಈ ಮಾರ್ನಿಂಗ್ ಡ್ರಿಂಕಿಂದ ಬೆನಿಫಿಟ್ಸ್ ಇದೆ. ಏನಂದರೆ ನಾನು ಅವಾಗ ಬ್ರೆಸ್ಟ್ ಫೀಡಿಂಗ್ ಮದರ್ ಇದ್ದೆ. ಸೊ ಅದಕ್ಕೋಸ್ಕರ ನನಗೆ ಇದು ತುಂಬಾ ಹೆಲ್ಪ್ ಆಯಿತು. ಸೊ ನೀವು ಯಾರಾದರೂ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದರೆ, ನ್ಯೂ ಮಾಮ್ಸ್ ಆಗಿದ್ದರೆ ಈ ಡ್ರಿಂಕ್ನ ನೀವು ಫಾಲೋ ಮಾಡ್ಬೋದು. ಸೊ ಇದು ಯಾವ ಡ್ರಿಂಕ್ ಅಂತ ಅಂದರೆ ನಾನು ರಾತ್ರಿ ಮನಿಕೊಳ್ಳುವಾಗನೇ ಒಂದು ಆವಾಗ ನಾನು ಅಂದರೆ ಬಾಣಂತನದಲ್ಲಿ ಇದ್ದಿದ್ದರಿಂದ ನಾನು ಬಿಸ್ ಕಾದಿ ಆರಿರುವಂಥ ನೀರಿಗೆ ನಾನು ಇದನ್ನೆಲ್ಲ ನೆನೆಹಾಕೊಳ್ತಿದ್ದೆ. ನೀವು ಇಲ್ಲ ನಾರ್ಮಲ್ ಆಗಿದೆ ನಾರ್ಮಲ್ ವಾಟರ್ನ ಕುಡಿತೀರ, ನಾರ್ಮಲ್ ವಾಟರ್ಗೂ ಕೂಡ ನೀವು ಇದನ್ನು ಹಾಕೋಬೋದು. ಸೊ ಮಲಗೋದ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರು ತಗೊಂಡು ಆ ಗ್ಲಾಸ್ ನೀರಿಗೆ ಒನ್ ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಒನ್ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒನ್ ಟೀ ಸ್ಪೂನಷ್ಟು ಸೋಂಪು ಕಾಳನ್ನು ಹಾಕಿ ಮನ್ಕೋಬೇಕು. ಸೊ ಬೆಳಿಗ್ಗೆ ಎದ್ದು ನಾವು ಖಾಲಿ ಹೊಟ್ಟೆನಲ್ಲಿ ಆ ವಾಟರ್ನ ಸೋಸ್ಕೊಂಡು ಕುಡಿಬೇಕು. ಸೊ ನೀವು ಸೋಸ್ಕೊಂಡು ಲಾಸ್ಟಿಗೆ ಅದು ಕಾಳುಗಳೆಲ್ಲ ಮಿಕ್ಕಿರುತ್ತಲ್ಲ ಅದನ್ನು ತಿಂದಲೂ ಕೂಡ ಬಹುದು, ತಿಂದರೆ ತುಂಬಾ ಒಳ್ಳೆಯದು. ಇಲ್ಲ ಅಂತ ಅಂದರೆ ನೀವು ಅದನ್ನು ಬಿಸಾಡ್ಲು ಕೂಡ ಬಹುದು. ನಾನು ತಿಂತಿರ್ಲಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನು ತಿಂತಿರ್ಲಿಲ್ಲ, ಬರೀ ನೀರು ಮಾತ್ರನೇ ಕುಡ್ತಿದ್ದೆ. ಸೊ ಈ ಡ್ರಿಂಕಿಂದ ಇನ್ನೊಂದು ಬೆನಿಫಿಟ್ಸ್ ಏನಪ್ಪ ಅಂತ ಅಂದರೆ ಬ್ರೆಸ್ಟ್ ಮಿಲ್ಕ್ ಕೂಡ ಕೂಡ ಇದು ಜಾಸ್ತಿ ಮಾಡುತ್ತೆ, ಹಾಗೆ ನಮಗೆ ವೆಯ್ಟ್ ಲಾಸ್ ಕೂಡ ಮಾಡುತ್ತೆ. ಸೊ ಈ ಡ್ರಿಂಕು ನನಗಂತೂ ಚೆನ್ನಾಗಿ ವರ್ಕ್ ಆಯಿತು. ಸೊ ನೀವು ಯಾರಾದರೂ ಈ ಡ್ರಿಂಕ್ನ ಟ್ರೈ ಮಾಡ್ಬೋದು. ಸೊ ಸೆಕೆಂಡ್ ಡ್ರಿಂಕ್ ಯಾವುದಪ್ಪ ಅಂತ ಅಂದರೆ ಇದು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಅಂತಲೇ ಏನಲ್ಲ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಕೂಡ ಯೂಸ್ ಮಾಡ್ಬೋದು. ಈ ಡ್ರಿಂಕ್ನ ಮಾಡೋದಕ್ಕೆ ರಾತ್ರಿನೇ ಏನು ನೆನಾಕ್ಬೇಕಂತ ಏನಿಲ್ಲ. ಬೆಳಗ್ಗೆ ಎದ್ದು ನಾವು ಒಂದೂವರೆ ಗ್ಲಾಸಷ್ಟು ನೀರಿಗೆ ಒನ್ ಟೀ ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕಿರ್ತೀವಲ್ಲ, ಅದು ಒಂದು ಗ್ಲಾಸ್ ನೀರು ಆಗುವಷ್ಟು ಕುದಿಸ್ಕೋಬೇಕು. ಅದನ್ನ ಶೋಧಿಸ್ಕೊಂಡು ನಾವು ಒಂದು ಗ್ಲಾಸಿಗೆ ಅದರೊಳಗಡೆ ನಾವು ಲೆಮನ್ ಜ್ಯೂಸ್ನ ಹಾಕೋಬೇಕು. ಹಾಗೆ ಜಿಂಜರ್ನು ಕೂಡ ಚೆನ್ನಾಗಿ ಕುಟ್ಟಿ ಅದ್ರ ಜ್ಯೂಸ್ನು ಕೂಡ ಹಾಕೋಬೇಕು. So lemon juice one one spoon ಅಷ್ಟು ಹಾಕೊಳ್ಳಿ, ಜಿಂಜರ್ ಜ್ಯೂಸ್ನ ಹಾಫ್ ಟೀ ಸ್ಪೂನ್ ಅಷ್ಟು ಹಾಕೊಂಡ್ರು ಕೂಡ ಸಾಕಾಗುತ್ತೆ.
ಇನ್ನು ನಿಮಗೆ ಅದನ್ನು ಹಾಗೆ ಕುಡಿಯೋಕ್ಕಾಗಲ್ಲ ಅಂತ ಅಂದರೆ ನೀವು ಇದಕ್ಕೆ ಬೇಕಂದರೆ ಹನಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇದು ಕೂಡ ತುಂಬ ಒಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದರೆ ಟ್ರೈ ಮಾಡಿ, ತುಂಬ ಬೇಗನೆ ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡ್ಬೋದು. ಇನ್ನು ಮೂರನೇ ಡ್ರಿಂಕ್ ಬಂದು ಮೊರಿಂಗಾ ಪೌಡರ್. ಮೊರಿಂಗಾ ಪೌಡರ್ ಅಂತ ಅಂದರೆ ನುಗ್ಗೆ ಸೊಪ್ಪಿನ ಎಲೆಗಳ ಪೌಡರ್. ಸೊ ಇದು ತುಂಬಾ ಬೆನಿಫಿಟ್ಸ್ ಇದೆ. ವೆಯ್ಟ್ ಲಾಸ್ ಅಲ್ಲದೆ ಇದರಿಂದ ಹಾರ್ಟ್ ಪ್ರಾಬ್ಲಮ್ಸ್ಗೆ ಮತ್ತು ಬ್ಲಡ್ ಪ್ಯೂರಿಫಿಕೇಷನ್ಗೆ, ಕ್ಯಾಲ್ಶಿಯಮ್ಮು, ಇನ್ನೂ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗುವಂಥ ಇದರಲ್ಲಿ ವಿಟಮಿನ್ಸ್ಗಳಿದ್ದಾವೆ. ಸೊ ಇದು ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡ್ತಿರೋರ್ಗಂತೂ ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಇದು ನಮಗೆ ಮೊರಿಂಗಾ ಪೌಡರ್ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಈ ಡ್ರಿಂಕ್ನ ಬೆಳಗ್ಗೆ ಎದ್ದಾಗ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಅಷ್ಟು ಮೊರಿಂಗಾ ಪೌಡರ್ನ ಹಾಕ್ಕೊಂಡು ಕುಡಿಯೋದ್ರಿಂದ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ. ಸೊ ನಾವು ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಬೆಳಿಗ್ಗೆ ಮಾತ್ರನೇ ಕುಡಿಬೇಕು. ಆಮೇಲೆ ಸ್ವಲ್ಪ ನಾವು ಯೂಸ್ ಥ್ರೂ ಆದಮೇಲೆ ಅರ್ಧ ಅರ್ಧ ಸ್ಪೂನ್ನ ಹಾಕೊಂಡು, ಅಂದರೆ ಬೆಳಗ್ಗೆ ಅರ್ಧ ಸ್ಪೂನು, ಸಂಜೆ ಅರ್ಧ ಸ್ಪೂನ್ ಹಾಕ್ಕೊಂಡು ಒಂದು ಗ್ಲಾಸ್ ನೀರಿಗೆ ಕುಡಿತಾ ಬಂದರೆ ಆದಷ್ಟು ಬೇಗ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಯೂಸ್ ಆಗುತ್ತೆ. ಹಾಗೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಮತ್ತು ಬ್ರೆಸ್ಟ್ ಮಿಲ್ಕ್ ಮದರ್ಗೂ ಕೂಡ ಇದು ಯೂಸ್ ಆಗುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಇದನ್ನ ಕೈ ನಮಗೆ ಕುಡಿಯೋದಕ್ಕೆ ಆಗಲ್ಲ ಅಂತ ಅನ್ಸಿದ್ರೆ ನೀವು ಬೇರೆ ಡ್ರಿಂಕ್ಗಳನ್ನ, ನಾನು ಹೇಳಿದ್ನಲ್ಲ ಈಗ ಎರಡು ಡ್ರಿಂಕು, ಆವೆರಡು ಡ್ರಿಂಕ್ಗಳು ಯಾವ್ದನ್ನಾರ ನಿಮಗೆ ಯೂಸ್ ಆಗುವಂಥ, ಅಂದರೆ ನಿಮಗೆ ಕನ್ವೀನಿಯಂಟ್ ಆಗಿರುವಂಥ ಡ್ರಿಂಕ್ನ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನಿಮಗೆ ಈ ಮೊರಿಂಗಾ ಡ್ರಿಂಕ್ನ ಯೂಸ್ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದ್ದಾವೆ, ಹಾಗೆ ನಿಮಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇದಿಷ್ಟು ಟಿಪ್ ನಂಬರ್ ಒಂದಾಗಿತ್ತು. ಸೊ ಈ ಟಿಪ್ ನಂಬರ್ ಒನ್ನಲ್ಲಿ ನಾನು ನಿಮಗೆ ಮೂರು ಡ್ರಿಂಕ್ಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಮಾರ್ನಿಂಗ್ ಡ್ರಿಂಕ್ ಅಂತೂ ಮಸ್ಟ್ ಆ್ಯಂಡ್ should ಆಗಿರಬೇಕು ನಾವು ವೆಯ್ಟ್ ಲಾಸಲ್ಲಿ ಇದ್ದೀವಿ ಅಂತ ಅಂದರೆ. ಸೊ ಈಗ ನಾವು ನೆಕ್ಸ್ಟು ಟಿಪ್ ನಂಬರ್ ಟೂ ಕಡೆ ಹೋಗೋಣ. ಇದು ಟಿಪ್ ನಂಬರ್ ಟೂ ಎಂತ್ರ ಬಗ್ಗೆ ಬೇಸ್ ಆಗಿರುತ್ತೆ ಅಂದರೆ ಡಯಟ್. ಸೊ ಇದರಲ್ಲಿ ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಲೆಸ್ ಈಟಿಂಗ್. ಸೊ ನಾವು ಒಂದು ವೆಯ್ಟ್ ಲಾಸ್ನ ಮಾಡಬೇಕು ಅಂತ ಅಂದ್ಕೊಂಡಾಗ ಈಟಿಂಗ್ ಕೂಡ ತುಂಬಾ ಮುಖ್ಯವಾದ ಪಾತ್ರನ ವಹಿಸುತ್ತೆ. ಸೊ ನಾವು ಊಟನ ಹೇಗೆ ಕಮ್ಮಿ ಮಾಡೋದು ಅಂತ ಅಂದರೆ ನಾನೊಂದು ಟ್ರಿಕ್ನ ಯೂಸ್ ಮಾಡ್ತಿದ್ದೆ. ಏನಪ್ಪ ಅಂದರೆ ಊಟ ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಅಥವಾ ಒಂದು ಗಂಟೆ ಮುಂಚೆ ನಾನು ಹೊಟ್ಟೆ ಒಂದು ಅರ್ಧ ಫುಲ್ ಆಗೋ ರೀತಿ ನಾನು ನೀರನ್ನ ಕುಡಿದ್ಬಿಡ್ತಿದ್ದೆ. ಇದರಿಂದ ಏನಾಗ್ತಿತ್ತು ಅಂದರೆ ನಾನು ಊಟ ಮಾಡೋದಕ್ಕೆ ಅಂದರೆ ಊಟ ಮಾಡೋದಕ್ಕೆ ಕುತ್ಕೊಂಡಾಗ ಸ್ವಲ್ಪ ಕಮ್ಮಿನೇ ನಂಗೆ ಊಟ ಅನ್ಸ್ ಸಾಕು ಅನ್ನಿಸ್ತಿತ್ತು. ಸೊ ನಮಗೆ ಈಗ ಊಟ ಮಾಡೋದು ಮುಂಚೆನೇ ನಾವು ನೀರು ಕುಡ್ದಿಲ್ಲ ಅಂದರೆ ನಮ್ಗೆ ಹೊಟ್ಟೆ ತುಂಬಾ ಊಟ ಮಾಡಿಬಿಟ್ಟಿರ್ತೀವಿ. ಸೊ ನೀರು ಕುಡಿಯೋಕ್ಕೂ ಕೂಡ ಸಾ ನಮಗೆ ಜಾಗ ಇರೋದಿಲ್ಲ. ನಾವು ಊಟ ಮಾಡೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಅಥವಾ ಒಂದು ಗಂಟೆ ಮುಂಚೆ ನಾವು ಹೊಟ್ಟೆ ಅರ್ಧ ಫುಲ್ ಆಗೋ ರೀತಿ ನೀರು ಕುಡಿಯೋದ್ರಿಂದ ನಮ್ಮ ಊಟ ತಗೊಳ್ಳೋದು ಸ್ವಲ್ಪ ಕಮ್ಮಿನ ಮಾಡ್ತೀವಿ. ಸೊ ಇದು ಒಂದು ಒಳ್ಳೆ ಟ್ರಿಕ್ ಅಂತಲೇ ಹೇಳ್ಬೋದು. ಹಾಗೆ ನಾವು ಒಂದು ಮೂರು ಚಪಾತಿ ತಿಂದಿದ್ರೆ ಎರಡು ಚಪಾತಿನ ತಿನ್ನಬೇಕು. ಪಲ್ಯದ ಕಡೆ ಜಾಸ್ತಿ ಕಾನ್ ಕಾನ್ಸಂಟ್ರೇಷನ್ನ ಕೊಡಬೇಕು. ಮತ್ತು ಅನ್ನನೂ ಕೂಡ ಸ್ವಲ್ಪ ತಿನ್ನಬೇಕು. ಸೊ ಇದಿಷ್ಟು ನಮ್ಮ ಡಯಟಲ್ಲಿ ಇರಲೇಬೇಕು. ಅಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸು ನಮ್ಮ ಡಯಟಲ್ಲಿ ಇರೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ ಕೂಡ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ healthy snacks. So healthy snacks ಕೂಡ ತುಂಬಾ ಮುಖ್ಯ. ಯಾಕಂತ ಅಂದರೆ ಈಗ ನಾವು ಒಂದು ನಮ್ಮ ಡೈಲಿ ರೋಟೀನಲ್ಲಿ ನಮ್ಗೆ ಏನೋ ಒಂದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸಂಜೆ ಹೊತ್ತು ಅಂದರೆ ಟೀ ಕಾಫಿ ಕುಡಿಯೋದು, ಅಥವಾ ಏನಾದರೂ ಕುರ್ಕುರೆ ತಿನ್ನೋದು, ಬಿಸ್ಕೆಟ್ ತಿನ್ನೋದು, ಅಥವಾ ಮನೇಲೇ ಮಾಡಿರುವಂಥ ಚಕ್ಲಿ ಎಣ್ಣೆಲಿ ಕರೆದಿರುವಂಥ ಐಟಮ್ಸ್ ತಿನ್ನೋದು, ಈ ರೀತಿ ನಮಗೊಂದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ನಾವು ಇದನ್ನು ಕ್ವಿಟ್ ಮಾಡಬೇಕಾಗುತ್ತೆ. ಸೊ ನನ್ನ ಲೈಫಲ್ಲಿ ಏನಾಗಿತ್ತಪ್ಪ ಅಂತ ಅಂದರೆ, ಅಂದರೆ ನಾನು ವರ್ಕ್ ಮಾಡ್ತಿದ್ದೆ ಕ್ಲಿನಿಕ್ನಲ್ಲಿ. ಸೊ ನಾನು ಕ್ಲಿನಿಕ್ಗೆ ಮಧ್ಯಾಹ್ನ ಒಂದು ಗಂಟೆಗೆ ಹೋಗ್ಬೇಕಾಗೋದು. ಸೊ ನಾನು ಮನೆಯಲ್ಲೇ ಹನ್ನೆರಡು ಗಂಟೆ ಅಥವಾ ಹನ್ನೆರಡುವರೆಗೆ ಊಟ ಮಾಡಿ ಹೊರಡ್ತಿದ್ದೆ. ಸೊ ಆಬ್ವಿಯಸ್ಲಿ ನಂಗೆ ಸಂಜೆ ಹೊಟ್ಟೆ ಹಸಿಯೋದು. ಮತ್ತು ನನ್ನ ಕೊಲೀಗ್ಸ್ ಇದ್ರಲ್ಲ, ಅವ್ರನ್ನೂ ಕೂಡ ಸಂಜೆ ಹೊತ್ತು ಏನಾದ್ರು ಸ್ನ್ಯಾಕ್ಸ್ ತಿನ್ನೋರು. ಸೊ ನಾನು ಕೂಡ ಒಂದು ಸ್ನ್ಯಾಕ್ಸ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಅಂದರೆ ಚಿಪ್ಸ್ ತಿನ್ನೋದು ಅಥವಾ ಬಿಸ್ಕೆಟ್ ತಿನ್ನೋದು ಅಥವಾ ಸಮೋಸ ತಿನ್ನೋದು, ಈ ರೀತಿ ನನಗೂ ಒಂದು ರೊಟೀನ್ ಆಗ್ಬಿಟ್ಟಿತ್ತು. ಆ ಟೈಮ್ಗೆ ಹೊಟ್ಟೆನೇ ಹಸಿಯೋದು. ಸೊ ಅದರಿಂದ ನಂಗೆ ಹೊರಗಡೆ ಬರೋದಕ್ಕೆ ತುಂಬಾ ನಾನು ಏನೇನೋ ಟ್ರೈ ಮಾಡಿದೆ. ಸೊ ನಾನು ಹೆಲ್ತಿ ಸ್ನ್ಯಾಕ್ಸ್ನ ಏನೇನು ಅಡ್ವರ್ಟ್ ಅಳವಡಿಸ್ಕೊಂಡಿದ್ದೆ ಅಂತ ಅಂದರೆ, ಅಂದರೆ ಏನಾದ್ರು ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಖರ್ಜೂರ ಅಥವಾ ಫ್ರೂಟ್ಸ್ ತಿನ್ನುವೆ. ಮತ್ತು ಆಫ್ ನಾನು ಕ್ಲಿನಿಕ್ಕಿಗೆ ಒಂದೊಂದು ದಿನ ಡ್ರೈ ಫ್ರೂಟ್ಸ್ ತೊಗೊಂಡೋಗುವೆ, ಮತ್ತು ಖರ್ಜೂರ ತೊಗೊಂಡೋಗುವೆ, ಹಾಗೆ ರೋಸ್ಟೆಡ್ ಮಕಾನ್ನ ತೊಗೊಂಡೋಗುವೆ, ಮತ್ತು ಪಾಪ್ಕಾರ್ನ್ನ ತೊಗೊಂಡೋಗುವೆ. ಸೊ ಇದರಿಂದ ಹೆಲ್ತಿ ಸ್ನ್ಯಾಕ್ಸ್ ಮೇಂಟೈನ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಯೂಸ್. ಕಾಫಿ ಟೀ ಕುಡಿಯೋದು ಕೂಡ ಕಟ್ ಡೌನ್ ಮಾಡಿ ಆದಷ್ಟು. ಯಾಕಂತಂದರೆ ನಾವು ಯಾವುದೇ ಶುಗರಿ ಐಟಮ್ಸ್ ತಿಂದ್ರೂ ಕೂಡ ಅದರಿಂದ ನಮಗೆ ವೆಯ್ಟ್ ಗೇನ್ ಆಗೇ ಆಗುತ್ತೆ. ಹೆಂಗಂದರೆ ನಾವು ಶುಗರಿ ಐಟಮ್ಸಲ್ಲಿ ಮೇಯ್ನಾಗಿ ಏನಿರುತ್ತೆ, ಗ್ಲೂಕೋಸ್ ಇರುತ್ತಲ್ವಾ. ಸೊ ಗ್ಲೂಕೋಸು ಕನ್ವರ್ಟ್ ಆಗೋದು ಎನರ್ಜಿ ರೂಪದಲ್ಲಿ. ಸೊ ನಾವು ಎನರ್ಜಿನ ನಾವು ಯೂಸ್ ಮಾಡ್ಕೊಂಡಿಲ್ಲ ಅಂತಂದರೆ ಗ್ಲೂಕೋಸ್ ಅಲ್ಲೇ ಸ್ಟೋರ್ ಆಗಿ ಅದು ಫ್ಯಾಟ್ ಆಗಿ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಶುಗರಿ ಐಟಮ್ಸ್ನ ತಿನ್ನೋದನ್ನ ಕಟ್ ಡೌನ್ ಮಾಡಿ. ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಶುಗರ್ ಐಟಮ್ನ ಕಟ್ ಡೌನ್ ಮಾಡೋದ್ರಿಂದ ಎಷ್ಟೊಂದು ಚೇಂಜಸ್ನ ನೋಡ್ಬೋದು. ಅಂದರೆ ಸ್ಕಿನ್ ಗ್ಲೋಯಿಂಗ್ ಸ್ಕಿನ್ನ ನೋಡ್ಬೋದು, ಪಿಂಪಲ್ಸ್ ಕಮ್ಮಿ ಆಗುತ್ತೆ ಶುಗರ್ ಐಟಮ್ಸ್ ತಿನ್ನೋದನ್ನ ಬಿಟ್ಟಾಕಿದ್ರೆ, ಮತ್ತು ವೆಯ್ಟ್ ಲಾಸ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಮಲಗೋದ್ಕಿಂತ ಎರಡು ಗಂಟೆ ಮುಂಚೆನೇ ಊಟ ಮಾಡೋದು. ಸೊ ಇದರಿಂದ ನಮ್ಮ ಹೆಲ್ತ್ಗೂ ತುಂಬ ಬೆನಿಫಿಟ್ಸ್ ಇದೆ. ಹಾಗೆ ಊಟ ಡೈಜೆಷನ್ ಆಗೋದಕ್ಕೆ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ. ನಾವು ಈಗ ಮಲಗೋದ್ಕಿಂತ ಮುಂಚೆ ಅಂದರೆ ಒಂದು ಎರಡು ಗಂಟೆ ಮುಂಚೆ ಊಟ ಮಾಡೋದ್ರಿಂದ ನಮ್ಮ ಮಸಲ್ಸ್ ಸ್ವಲ್ಪ ಅಲ್ಲಿ ಮೂವ್ಮೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಡೈಜೆಷನ್ಗೆ ನಮ್ಗೆ ಹೆಲ್ಪ್ ಆಗುತ್ತೆ. ಇಲ್ಲ ನಾವು ತಿಂದ ತಕ್ಷಣನೇ ಮನಿಕೊಬಿಡ್ತೀವಿ ಅಂತ ಅಂದರೆ ಅಲ್ಲಿ ನಮಗೆ ಸ್ಟೊಮಕಿನ ಮಸಲ್ಸು ಏನು ಮೂವ್ಮೆಂಟೇ ಇರಲ್ಲ. ಸೊ ಅದು ಡೈಜೆಷನ್ಗೂ ಕೂಡ ತೊಂದರೆ ಆಗುತ್ತೆ. ಸೊ ನಾವು ಅಟ್ಲೀಸ್ಟ್ ಎರಡು ಗಂಟೆ ಮುಂಚೆನೇ ಊಟ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಊಟ ಮಾಡಬೇಕು, ಮಲ್ಗೋದ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ. ಆಮೇಲೆ ಒಂದು ಟೆನ್ ಮಿನಿಟ್ಸು ವಾಕ್ ಮಾಡಬೇಕು. ಸೊ ಕಂಪಲ್ಸರಿ ಊಟ ಆದಮೇಲೆ ವಾಕ್ ಮಾಡೇ ಮಾಡಿ. ಈಗ ಮದರ್ಸ್ ಅಥವಾ ವುಮನ್ಸ್ ಆಗಿದ್ರೆ ಏನಪ್ಪಾ ಅಂದರೆ ಅವ್ರಿಗೆ ಕೆಲಸ ಇರುತ್ತೆ, ಊಟ ಮಾಡಾದ್ಮೇಲೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಹಾಸ್ ಕೊಡೋದು, ಮಕ್ಕಳು ನೋಡೋದು, ಇದೆಲ್ಲ ಕೆಲಸ ಇರುತ್ತೆ. ನಮ್ಗೆ ಇದರಲ್ಲೇ ನಮಗೆ ಅಂದರೆ ಎಕ್ಸಸೈಸ್ ಹಾಕೋಗ್ಬಿಟ್ಟಿರುತ್ತೆ. ಗಂಡು ಮಕ್ಳಿಗೆ ಏನಪ್ಪಾ ಅಂತ ಅಂದರೆ ಅವ್ರಿಗೇನು ಕೆಲಸ ಇರಲ್ಲ ಊಟ ಆದಮೇಲೆ. ಊಟ ಆದ್ಮೇಲೆ ಅವ್ರು ಏನು ಮಾಡ್ತಾರೆ, ಒಂದು ಜಾಗದಲ್ಲೇ ಕುತ್ಕೊಂತಾರೆ ಅಥವಾ ಅಲ್ಲೇ ಮನಿಕೊಬಿಡ್ತಾರೆ. ಇದು ಮಾಡುವಂಥ ದೊಡ್ಡ ಮಿಸ್ಟೇಕು. ಸೊ ಊಟ ಆದಮೇಲೆ ಒಂದು ಟೆನ್ ಮಿನಿಟ್ಸ್ ವಾಕ್ ಮಾಡಲೇಬೇಕು. ಅದು ಹುಡುಗ ಅಥವಾ ಹುಡುಗಿ ಆಗಿ ಯಾರು ಆಗಿರಲಿ ಅಷ್ಟೇ.
ಟೆನ್ ಮಿನಿಟ್ಸ್ ವಾಕ್ ಕಂಪಲ್ಸರಿ ಇರಬೇಕು, ಅದು ಸ್ಲೋ ವಾಕ್ ಆಗಿರಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಟೊಮಕಲ್ಲಿರುವಂಥ ಮಸಲ್ಸ್ಗೆ ಸ್ವಲ್ಪ ಎಕ್ಸಸೈಸ್ ಅಂದರೆ ಸ್ಟ್ರೆಚ್ ಆಗೋ ರೀತಿ ಆಗುತ್ತೆ, ಮತ್ತು ಡೈಜೆಷನ್ ಕೂಡ ಈಸಿ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ ಕಡೆ ಹೋಗೋಣ, tip number three. So tip number three ಏನಪ್ಪ ಅಂತಂದರೆ, ನಾವು ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು ನಮ್ಮ ಬಾಡಿಗೆ. ಹಾಗೆ ಈ ನೀರು ಹೆಂಗೆ ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ಬಾಡಿನ ಕ್ಲೀನ್ ಮಾಡೋದು ಅದೊಂದು ಕ್ಲೆನ್ಸಿಂಗ್ ರೀತಿ ವರ್ಕ್ ಆಗುತ್ತೆ. ಸೊ ನೀರು ನಾವು ಎಷ್ಟು ಕುಡಿತೀವಿ ಅಷ್ಟು ನಮ್ಮ ಬಾಡಿಗೆ ಒಳ್ಳೆಯದು. ಹಾಗೆ ಅದು ನಮ್ಮ ಬಾಡಿಲಿರುವಂಥ ಎಷ್ಟೊಂದು ಫ್ಯಾಟ್ನ ರಿಮೂವ್ ಮಾಡೋಕ್ಕೂ ಕೂಡ ಯೂಸ್ ಆಗುತ್ತೆ. ಸೊ ಆದಷ್ಟು ಬಿಸಿನೀರನ್ನ ಕುಡಿಯೋದಕ್ಕೆ ಟ್ರೈ ಮಾಡಿ ಬೆಳಗ್ಗೆ ಸಾಯಂಕಾಲ. ಇಲ್ಲ ಅಂತಂದರೆ ನೀರಲ್ಲಿ ಬರೀ ನಾರ್ಮಲ್ ವಾಟರ್ನೇ ಆದಷ್ಟು ಜಾಸ್ತಿ ನೀರನ್ನು ಕುಡಿಯೋದಕ್ಕೆ ಪ್ರಯತ್ನ ಪಡಿ. ಇದರಿಂದ ಸ್ಕಿನ್ ಗ್ಲೋಯಿಂಗ್ ಕೂಡ ಆಗುತ್ತೆ, ಹೇರ್ ಕೂಡ ಚೆನ್ನಾಗಿರುತ್ತೆ, ಶೈನಿ ಆಗಿರುತ್ತೆ, ಮತ್ತು ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ ನೀರು ಕುಡಿಯೋದ್ರಿಂದ. ಇನ್ನು ಟಿಪ್ ನಂಬರ್ ಫೋರ್ ಏನಪ್ಪ ಅಂದರೆ ಹೊಟ್ಟೆಗೆ ಬಟ್ಟೆ ಕಟ್ಟೋದು. ಸೊ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಅಂದರೆ ಪೋಸ್ಟ್ಪಾರ್ಟಮ್ ಪೀರಿಯಡಲ್ಲೇ ಸ್ಟಾರ್ಟ್ ಮಾಡಿದ್ರಿಂದ ಸೊ ಇದು ಒಂದು ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂತ ಅಂದರೆ, ನಾನು ಹೊಟ್ಟೆಗೆ ಬಟ್ಟೆ ಕಟ್ಟಲಿಲ್ಲ ನನ್ನ ಬಾಣಂತನದಲ್ಲಿ. ಯಾಕಂತ ಅಂದರೆ ನನಗೆ ಹೊಟ್ಟೆಗೆ ಬಟ್ಟೆ ಕಟ್ತಿದ್ರೆ ಲೋವರ್ ಸ್ಟೊಮಕ್ ಪೇಯ್ನ್ ಬರ್ತಿತ್ತು. ಸೊ ಡೆಲಿವರಿ ಆಗಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಬಟ್ಟೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಆದರೂ ನನಗೆ ಪೇಯ್ನ್ ಬರ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಬಟ್ಟೆ ಕಟ್ತಿರ್ಲಿಲ್ಲ. ಬಟ್ ಎಷ್ಟೊಂದು ಜನ ಕಟ್ತಾರೆ, ಅಂದರೆ ಊರ ಕಡೆ ಹಳ್ಳಿ ಕಡೆ ಎಲ್ಲ ಇದು ರೀತಿ ಇದೆ. ಅದರಿಂದನೂ ಕೂಡ ಅಂದರೆ ನಮ್ಮ ಸ್ಟೊಮಕ್ ಬೆಲ್ಲಿ ಫ್ಯಾಟು ಕಮ್ಮಿ ಆಗೋದಕ್ಕೆ ಯೂಸಸ್ ಆಗುತ್ತೆ. ಯಾಕಂತಂದರೆ ಆ ಬಟ್ಟೆ ಕಟ್ಟೋದ್ರಿಂದ ನಮ್ಮದು ಸ್ಟೊಮಕ್ಗೆ ಮಸಲ್ಸ್ಗೆ ಸ್ವಲ್ಪ ಒಂದು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ, ಮತ್ತು ಕಾಂಟ್ರಾಸ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಿಮ್ಗೇನಾದರೂ ಪ್ರಾಬ್ಲಮ್ ಇಲ್ಲ, ನೀವು ಕನ್ವೀನಿಯಂಟ್ ಆಗಿದ್ದೀರಾ ಅಂತ ಅಂದರೆ ನ್ಯೂ ಮದರ್ಸು ಹೊಟ್ಟೆಗೆ ಬಟ್ಟೆನ ಕಟ್ಕೊಳ್ಳಿ. ಸೊ ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಅಂದರೆ ಬಾಡಿ ಟೈಟ್ನಿಂಗ್ ಎಕ್ಸಸೈಸಸ್. ಸೊ ನಾನೇನೇ ಎಕ್ಸಸೈಸಸ್ ಮಾಡೋದಕ್ಕೆ ಹೋಗಲಿಲ್ಲ, ಬಟ್ ನಿಮ್ಮ ಬಾಡಿ ಏನಾದರೂ ಒಳ್ಳೆ ಶೇಪಲ್ಲಿ ಬರಬೇಕು ಮತ್ತು ನಿಮ್ಮ ಬಾಡಿಗೂ ಸ್ಟ್ರೆಂತ್ ಬೇಕು ಅಂತ ಅಂದರೆ ಎಕ್ಸಸೈಸ್ ಮಾಡೋದು ತುಂಬಾ ಮುಖ್ಯ. ಮತ್ತು ಬಾಡಿ ಟೈಟ್ನಿಂಗ್ ಎಕ್ಸಸೈಸಸ್ಗಳು ಯೂಟ್ಯೂಬ್ನಲ್ಲಿ ತುಂಬಾ ಸಿಗ್ತವೆ. ಸೊ ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗಿರುತ್ತೆ ಆ ಎಕ್ಸಸೈಸ್ಗಳನ್ನ ಮಾಡಿ. ಸೊ ಇದರಿಂದ ಬಾಡಿಗೆ ಒಳ್ಳೆ ಶೇಪ್ ಕೂಡ ಸಿಗುತ್ತೆ ಮತ್ತು ಸ್ಟ್ರೆಂತ್ ಕೂಡ ಸಿಗುತ್ತೆ. ಸೊ ನಾನು ಫಾಲೋ ಮಾಡಿದಂಥ ಟಿಪ್ಸ್ಗಳು ಏನಪ್ಪ ಅಂದರೆ, morning drink must and should ಆಗಿರಬೇಕು. ಹಾಗೆ ನಾವು ಊಟನ ಸ್ವಲ್ಪ ಕಮ್ಮಿ ಮಾಡಬೇಕು, ಮತ್ತು ಮಲಗೋದ್ಕಿಂತ ಎರಡು ಗಂಟೆ ಮುಂಚೆ ಊಟ ಮಾಡಬೇಕು, ಮತ್ತು ಹೆಲ್ತಿ ಸ್ನ್ಯಾಕ್ಸ್ನ ತಿನ್ನಬೇಕು, ಜಂಕ್ ಫುಡ್ನ ಕಟ್ ಡೌನ್ ಮಾಡಬೇಕು, ಮತ್ತು ಶುಗರ್ ಐಟಮ್ಸ್ನು ಕೂಡ ಕಟ್ ಡೌನ್ ಮಾಡಬೇಕು. ಇಷ್ಟು ಮಾಡೋದ್ರಿಂದ ನಾವು ವಿತೌಟ್ ಎಕ್ಸಸೈಸು ನಮ್ಮ ಬಾಡಿ ವೆಯ್ಟ್ನ ಕಮ್ಮಿ ಮಾಡ್ಕೋಬೋದು ಆದಷ್ಟು ಬೇಗ. ಸೊ ನೀವು ಈ ಯಾರಾದರೂ ಅಂದರೆ ವೆಯ್ಟ್ ಲಾಸ್ ಜರ್ನಿಲಿದ್ದರೆ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಸೊ ಇದಿಷ್ಟು ನನ್ನ ಈ ವೆಯ್ಟ್ ಲಾಸ್ ಜರ್ನಿಯ ಬಗ್ಗೆ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸ್ವಲ್ಪನಾದ್ರು ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.